ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬೆಂಡೆ ತವಾ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಹತ್ತು ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ. ಹತ್ತು ಬೆಂಡೆಕಾಯಿಯನ್ನು ಕೂಡ ಈಗ ತೊಳ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ತೊಳೆದು ಅದನ್ನು ಒಣಗಿರುವ ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡ ನಂತರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು ಬೆಂಡೆಕಾಯಿಯನ್ನು. ಬೆಂಡೆಕಾಯಿ ಎಳೆ ಬೆಂಡೆಕಾಯಿ ಆಗಿರಬೇಕು, ಬೆಳೆದಿರುವಂಥ ಬೆಂಡೆಕಾಯಿ ಆದರೆ ಆಗೋದಿಲ್ಲ. ಎಳೆ ಬೆಂಡೆಕಾಯಿ ಆದರೆ ಮಾತ್ರ ತುಂಬ ಒಳ್ಳೆಯಾಗಿ ಬರುತ್ತೆ ಬೆಂಡೆ ತವಾ ಫ್ರೈ. ಎಲ್ಲ ಬೆಂಡೆಕಾಯಿಯನ್ನು ಇದೇ ರೀತಿಯಾಗಿ ನಾವು ಕಟ್ ಮಾಡಿಕೊಡ್ಬೇಕು. ತುಂಬ ಚಿಕ್ಕದು ಬೇಡ, ತುಂಬ ದೊಡ್ಡದಾಗೂ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಳ್ಬೇಕು. ಎಲ್ಲ ಬೆಂಡೆಕಾಯಿ ಇದೇ ರೀತಿಯಾಗಿ ಕಟ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಅದು ಲೋಳೆ ಅಂಶವನ್ನು ಬಿಟ್ಕೊಳ್ತದೆ ಬೆಂಡೆಕಾಯಿ. ಅಲ್ಲಿ ತನಕ ನಾವು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಸಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಹುಡಿ, ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹುಡಿಯನ್ನು ತಗೊಂಡಿದ್ದೇನೆ. ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಎರಡೇ ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. ನಿಮ್ಮ ನಿಮ್ಗೆ ಯಾವ ರೀತಿ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಕಡಿಮೆ ಖಾರ ಬೇಕು ಅಂದರೂ ಕೂಡ ಕಡಿಮೆಯನ್ನು ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ನಿಧಾನವಾಗಿ ಕಲಿಸ್ಕೊಳ್ಬೇಕು. ಜೋರಾಗಿ ಕಲಸಿದ್ರೆ ಅದು ಮಸಾಲೆ ಎಲ್ಲ ಕೈ ಹಿಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಧಾನವಾಗಿ ಕಲಿಸ್ಬೇಕು. ಕಲಸಿದ ನಂತರ ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ರವೆಯನ್ನು ಹಾಕ್ಕೊಡ್ಬೇಕು. ನಾ ಇಲ್ಲಿ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತಗೊ ಹಾಕೋ ಹಾಕ್ಕೊಂಡಿದ್ದೇನೆ. ಇಲ್ಲಿ ಅಕ್ಕಿ ರವೆ ಕೂಡ ನೀವು ಹಾಕ್ಕೊಳ್ಬೋದು. ಗೋಧಿ ರವೆ ಇಲ್ಲ ಅಂದರೆ ಅಕ್ಕಿ ರವೆ ಕೂಡ ಹಾಕ್ಕೊಳ್ಬೋದು. ರವೆ ಹಾಕಿದ ನಂತರ ನಾವು ಸ್ವಲ್ಪ ನಿಧಾನವಾಗಿ ಕಲಿಸ್ಕೊಳ್ಬೇಕು. ಯಾಕಂದರೆ ಇಲ್ಲಾಂದರೆ ರವೆ ಎಲ್ಲ ಕೈಗೆ ಹಿಡಿಯೋದ್ರಿಂದ ಸ್ವಲ್ಪ ನಿಧಾನ ಕಲಸಿದ್ರೆ ಬೆಂಡೆಕಾಯಿಗೆ ರವೆ ಎಲ್ಲ ಹಿಡ್ಕೊಳ್ಳುತ್ತೆ. ಸ್ವಲ್ಪ ನಿಧಾನ ಕಲಸಿದ ನಂತರ ಒಂದು ಬಂಡಿ ತವಾನ ಕಾಯೋಕಿಟ್ಟು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿದ ನಂತರ ಅದಕ್ಕೆ ನಾವು ಕಟ್ ಮಾಡಿರುವಂಥ ಎಲ್ಲ ಬೆಂಡೆಕಾಯಿಯನ್ನು ಹಾಕ್ಕೊಳ್ಬೇಕು. ನಿಧಾನವಾಗಿ ಹಾಕ್ಕೊಳ್ಬೇಕು. ಎಣ್ಣೆ ಕಾದಿರಬೇಕು ಬಂಡಿ. ಬಂಡಿ ಕಾದ ನಂತರ ಎಲ್ಲ ಬೆಂಡೆಕಾಯಿಯನ್ನು ನಿಧಾನವಾಗಿ ಹಾಕ್ಕೊಳ್ಬೇಕು. ಮತ್ತು ನಾವು ಮೊದಲೇ ರವನ್ನು ಹಾಕಿರಬಾರ್ದು. ನಾವು ಯಾವಾಗ ಬಂಡಿ ಇಡ್ತೇವೋ ಆವಾಗ ಬೆಂಡೆಕಾಯಿಗೆ ರವೆ ಹಾಕಿ ಬಂಡಿಯಲ್ಲಿ ಹಾಕ್ಬಿಡ್ಬೇಕು. ತತ್ ತತ್ಕ್ಷಣ ಹಾಕ್ಬಿಡ್ಬೇಕು. ಆಮೇಲೆ ಮುಚ್ಚಿಡೋದು, ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಡಬೇಕು. ಆಮೇಲೆ ಮತ್ತೆ ತೆಗೆದು ಬೆಂಡೆಕಾಯಿಯನ್ನು ಉಲ್ಟ ಮಾಡಿ ಫ್ರೈ ಮಾಡೋಕ್ಕೆ ಹಾಕಬೇಕು. ನೋಡಿ, ಎಲ್ಲ ಬೆಂಡೆಕಾಯಿ ಸ್ವಲ್ಪ ಫ್ರೈ ಆಗ್ತಾ ಬರ್ತಾ ಇದೆ. ಈಗ ಅಷ್ಟು ಬೆಂಡೆಕಾಯಿನ ನಾವು ಉಲ್ಟ ಮಾಡಬೇಕು. ಉಲ್ಟ ಮಾಡಿ ಮತ್ತೆ ಮುಚ್ಚಳವನ್ನು ಮುಚ್ಚಬೇಕು. ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಮುಚ್ಚಳವನ್ನು ಮುಚ್ಚಬೇಕು. ಮತ್ತೊಂದು ಎರಡು ಮೂರು ನಿಮಿಷ ಬಿಟ್ಟು ಮತ್ತೆ ತೆಗೆದು ಮತ್ತೆ ಅದನ್ನು ಎರಡು ಮೂರು ಸಲ ತಿರುವಿ ಹಾಕಿ ತಿರುವಿ ಹಾಕಿ ಫ್ರೈ ಮಾಡಿದರೆ ಬೆಂದಿರ್ತದೆ ಬೆಂಡೆಕಾಯಿ ಎಲ್ಲ. ಅದು ಎಳೆ ಬೆಂಡೆಕಾಯಿ ಆಗಿರೋದ್ರಿಂದ ಬೇಗ ಬೆ ಬೆಂದಿದೆ ಅದು. ಈಗ ಬೆಂಡೆ ತವ ತವಾ ಫ್ರೈ ರೆಡಿಯಾಗಿದೆ. ಇದು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತುಂಬ ಒಳ್ಳೆ ಆಗಿರುತ್ತೆ. ಯಾರು ಬೆಂಡೆಕಾಯಿ ತಿನ್ನಲ್ಲ ಅಂತಾರೋ ಇದನ್ನು ಅವರು ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರುತ್ತದೆ ಬೆಂಡೆಕಾಯಿ ತವಾ ಫ್ರೈ ಮಾತ್ರ. ತುಂಬ ಅಂದರೆ ತುಂಬ ರುಚಿಯಾಗಿದೆ ಬೆಂಡೆ ತವಾ ಫ್ರೈ.